action words ಬಗ್ಗೆ ಹೇಳಿದ್ದೀನಿ, ನೋಡಿ, ತಿಳ್ಕೊಳ್ಳಿ, SUBSCRIBE ಮಾಡಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಶನಿವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ನಮ್ಮ ವಿದ್ಯಾರ್ಥಿಗಳು action words ಬಗ್ಗೆ ಕೇಳ್ತಾ ಇದ್ರು, ಅದನ್ನು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ನೀವು ಕಾಮನ್ ಆಗಿ ತಿಳ್ಕೊಂಡಿರ್ತೀರ, ಆ್ಯಕ್ಷನ್ ಮೂವೀಸ್ ಅಂದರೆ ಗೊತ್ತಲ್ಲ, ಅಲ್ಲಿ ಫೈಟಿಂಗ್ ಇರೋಂಥ ಚಲನಚಿತ್ರಗಳಿಗೆ ಆ್ಯಕ್ಷನ್ ಮೂವೀಸ್ ಅಂತಾರೆ. ಆದರೆ ನಮ್ಮ ದಿನನಿತ್ಯ ಬೇಕಾಗುವಂಥ action words ಕ್ರಿಯಾಪದಗಳು, ನಾವು ಕೆಲಸ ಮಾಡುವು ಅಥವಾ ಕ್ರಿಯೆಗಳು ಮಾಡೋದನ್ನು action words ಅಂತ ಹೇಳ್ಬೇಕಾಗುತ್ತೆ. ಅಂತಹ 20 ಶಬ್ದಗಳನ್ನ ಇವತ್ತು ಹೇಳ್ತಾ ಇದ್ದೀನಿ. ಅವುಗಳಲ್ಲಿ ಮೊದಲನೇದಾಗಿ ಅಚೀವ್. ಅಚೀವ್ ಅಂದರೆ ಸಾಧನೆ. ಎರಡನೇದಾಗಿ ಅಕ್ಸೆಪ್ಟ್ ಅಂದರೆ ಸ್ವೀಕರಿಸು. ಥರ್ಡ್ ಒನ್ is acknowledge ಅಂದರೆ ಅಂಗೀಕರಿಸು. ಫೋರ್ತ್ ಒನ್ is acquire ಅಂದರೆ ಸ್ವಾಧೀನಪಡಿಸಿಕೋ. ಫಿಫ್ತ್ ಒನ್ is add ಅಂದರೆ ಸೇರಿಸು ಅಂತಾಗುತ್ತೆ. ಸಿಕ್ಸ್ತ್ ಒನ್ ಅಬ್ಯೂಸ್ ಅಂದರೆ ನಿಂದಿಸು. ಸೆವೆಂತ್ ಒನ್ is admit ಅಂದರೆ ಒಪ್ಪಿಕೋ. ಏಯ್ತ್ ಒನ್ is adore ಅಂದರೆ ಆರಾಧಿಸು. ನೈನ್ತ್ ಒನ್ is afford ಅಂದರೆ ನಿಭಾಯಿಸು. ಟೆಂತ್ ಒನ್ is agree ಅಂದರೆ ಒಪ್ಪಿಕೋ ಅಥವಾ ಒಪ್ಪು ಅಂತಾಗುತ್ತೆ. 11th one is advance ಅಂದರೆ ಮುನ್ನಡೆ ಅಥವಾ ಮೊದಲೇ ಕೊಡೋದು ಹೇಳ್ತಾರೆ, ಅದು ಹೇಳ್ಬೋದು. 12th one is allow ಅಂದರೆ ಅವಕಾಶ ಮಾಡು ಅಥವಾ ಅವಕಾಶ ಕೊಡು ಅಂತಾಗುತ್ತೆ. 13th one Amaze ಅಂದರೆ ಬೆರಗುಗೊಳಿಸು. 14th one anger, anger ಕೋಪ ತರಿಸಿಕೋ. 15th one argue ಅಂದರೆ ವಾದಿಸು. 16th one is approve ಅಂದರೆ ಅನುಮೋದಿಸು. 17th one is announce ಅಂದರೆ ಘೋಷಿಸು. 18th one is apologise ಅಂದರೆ ಕ್ಷಮಿಸು. 19th one is appeal ಅಂದರೆ ಮನವಿ ಮಾಡು. 20th one is appear ಅಂದರೆ ಕಾಣಿಸಿಕೋ ಅಂತಾಗುತ್ತೆ. ನಾನು ಮೊದಲೇ ಹೇಳಿದೆ, ಬೆಳಗ್ಗೆ ಕ್ಲಾಸಲ್ಲಿ 20 ಶಬ್ದಗಳಿದೆ, ಸಾಯಂಕಾಲದ ಕ್ಲಾಸಲ್ಲಿ 20 ಶಬ್ದಗಳಿದೆ. ಇನ್ನೂ ಹೆಚ್ಚಿಗೆ ಬೇಕಾಗಿದ್ದರೆ ಹೇಳಿ, ಕಮೆಂಟ್ ಮಾಡಿ, ನಾನು ಮಾಡ್ತೀನಿ, ಹೇಳ್ತೀನಿ. ನಾನು ಆಲ್ಫಾಬೆಟಿಕಲಿ ರೆಡಿಯಾಗಿದ್ದೀನಿ, ರೆಡಿ ಮಾಡ್ತಾಯಿದ್ದೀನಿ. ನಿಮ್ಗೆ ಬೇಕಿದ್ರೆ ಕೇಳ್ಕೊಳ್ಳಿ, ಹೇಳ್ತೀನಿ. ಈ ಹೊತ್ತಿಗೆ ಇಷ್ಟು ಸಾಕು. ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ. ನೀವು ನಮ್ಮ ಚಾನಲ್ಗೆ SUBSCRIBE ಮಾಡಬೇಕು, ಯಾಕೆಂದರೆ ದಿನಾಲೂ ಅಂದರೆ ಸೋಮವಾರದಿಂದ ಶುಕ್ರವಾರವರೆಗೂ ನಮ್ಮ ಬದುಕಿಗೆ ಅವಶ್ಯಕತೆ ಇರುವ 40 ಇಂಗ್ಲೀಷ್ ಶಬ್ದಗಳು, ಅವುಗಳ ಉಚ್ಚಾರ ಮತ್ತು ಸ್ಪೆಲ್ಲಿಂಗ್ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, SUBSCRIBE ಮಾಡಿ. ಹಾಗೆ ಶನಿವಾರ ಸ್ಪೆಷಲ್ ಕ್ಲಾಸ್ ಇರುತ್ತೆ. ಆ ದಿನ ನಾನು ಕನ್ನಡ ಅಥವಾ ಇಂಗ್ಲೀಷ್ ಭಾಷೆಯ ಸಮಸ್ಯೆಗಳನ್ನ ನಿವಾರಣೆ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಭಾನುವಾರ ಬೆಳಗ್ಗೆ ಕನ್ನಡ ವ್ಯಾಕರಣ ಮತ್ತು ಇಂಗ್ಲೀಷ್ ಗ್ರಾಮರ್ ಇರುತ್ತೆ. ಆದ್ದರಿಂದ ದಯವಿಟ್ಟು ನಮ್ಮ ಚಾನಲ್ಗೆ SUBSCRIBE ಮಾಡಿ, ಸಪೋರ್ಟ್ ಮಾಡಿ. My last word is thank you much. Bye, take care, see you soon.